ಉತ್ತರ ಪ್ರದೇಶದ ಉನ್ನಾವೋ ಜಿಲ್ಲೆಯ ಐವತ್ತೈದು ವರ್ಷದ ವ್ಯಕ್ತಿ ಕಳೆದು ಹೋದ ತನ್ನ ಪತ್ನಿಗಾಗಿ ಸುಮಾರು ಇಪ್ಪತ್ತೆರಡು ದಿನಗಳ ಕಾಲ ಹುಡುಕಾಟ ನಡೆಸಿದ್ದಾರೆ. ಕೆಲವು ದಿನಗಳ ಹಿಂದೆ ಅಂದರೆ ಜನವರಿ ಹದಿಮೂರರಂದು ರಾಕೇಶ್ ಕುಮಾರ್ ಅವರ ಪತ್ನಿ ಶಾಂತಿದೇವಿ ಆಕಸ್ಮಿಕವಾಗಿ ಕಾಣೆಯಾಗಿದ್ರು. ಇದರಿಂದ ಆತಂಕಗೊಂಡ ರಾಕೇಶ್ ಕುಮಾರ್ ಬಿಡುವಿಲ್ಲದಂತೆ ತಮ್ಮ ಪತ್ನಿಯ ಹುಡುಕಾಟಕ್ಕೆ ನಿಂತಿದ್ರು. ಕಾನ್ಪುರ, ಲಕ್ನೋ, ಕನ್ನಾಜು ಎಲ್ಲಾ ಕಡೆ ಹುಡುಕಾಟ ನಡೆಸಿದ್ರು ಕೂಡ ಅವರ ಪತ್ನಿಯ ಸುಳಿವೇ ಕಾಣಲಿಲ್ಲ. ಭರವಸೆಯನ್ನೇ ಕಳೆದುಕೊಂಡಿದ್ದ ರಾಕೇಶ್ ಹೃದಯ ಚೂರಾದ ಸ್ಥಿತಿಯಲ್ಲಿ ಇದ್ರು. ಇದರಿಂದ ದಿನ ಕಳೆದಂತೆ ರಾಕೇಶ್ ಆರೋಗ್ಯದಲ್ಲಿ ಏರುಪೇರಾಗಲು ಶುರುವಾಗಿತ್ತು. ವಿಪರೀತ ಸ್ಟ್ರೆಸ್ನಿಂದಾಗಿ ಅವರಲ್ಲಿ ದೃಷ್ಟಿದೋಷ ಕಾಣಲು ಶುರುವಾಗಿತ್ತು. ಕೊನೆಗೆ ಅವರ ಸ್ನೇಹಿತ ರಾಜೋಲ್ ಶುಕ್ಲಾ ಎಂಬುವವರು ಉನ್ನಾವೋ ಜಿಲ್ಲಾಸ್ಪತ್ರೆಗೆ ಅವರನ್ನ ಕರೆದುಕೊಂಡು ಹೋಗುತ್ತಾರೆ. ಕಣ್ಣಿನಲ್ಲಿ ಪೊರೆ ಬಂದಿರುವುದಾಗಿ ಹೇಳಿದ ವೈದ್ಯರು ಪ್ರಾಥಮಿಕ ಚಿಕಿತ್ಸೆ ನೀಡಿ ಶಸ್ತ್ರಚಿಕಿತ್ಸೆಯ ದಿನವನ್ನ ನಿಗದಿ ಮಾಡ್ತಾರೆ. ವೈದ್ಯರು ಹೇಳಿದ ಎಲ್ಲಾ ಸಲಹೆಗಳನ್ನು ಸರಿಯಾಗಿ ಪಾಲಿಸಿದ ಕುಮಾರ್ ಕೊನೆಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ವಾರ್ಡ್ಗೆ ಶಿಫ್ಟ್ ಆಗ್ತಾರೆ. ಇದೇ ಸಮಯದಲ್ಲಿ ಅವರ ಪಕ್ಕದಲ್ಲಿಯೇ ಇರುವ ಮಹಿಳೆಯೊಬ್ಬಳ ಕೂಗು ಅವರಿಗೆ ಕೇಳುತ್ತದೆ. ನೀರು ಕೊಡಿ, ನೀರು ಕೊಡಿ ಎಂದು ಆ ಮಹಿಳೆ ಬೇಡುತ್ತಿರ್ತಾಳೆ. ಯಾವಾಗ ಇವರ ಕಣ್ಣಿಗೆ ಕಟ್ಟಿದ ಬ್ಯಾಂಡೇಜ್ ತೆಗೆಯುತ್ತಾರೋ ಆಗ ಆ ಮಹಿಳೆಯತ್ತ ನೋಡಿದ ಕುಮಾರ್ ಅಕ್ಷರಶಃ ಬೆಚ್ಚಿ ಬೀಳ್ತಾರೆ. ಹಾಗೆ ಕೂಗುತ್ತಿದ್ದ ಮಹಿಳೆ ಇಪ್ಪತ್ತೆರಡು ದಿನದ ಹಿಂದೆ ಕಳೆದು ಹೋಗಿದ್ದ ಅವರ ಪತ್ನಿಯೇ ಆಗಿರ್ತಾಳೆ. ಸಂಪೂರ್ಣ ನೆನಪಿನ ಶಕ್ತಿಯನ್ನ ಕಳೆದುಕೊಂಡಿದ್ದ ಶಾಂತಿ ಪತ್ನಿ ಮರಳಿ ಸಿಕ್ಕಳು ಅನ್ನುವ ಖುಷಿಗಿಂತ ರಾಕೇಶ್ ಕುಮಾರ್ಗೆ ಎದೆಯೊಡೆದು ಹೋಗುವಂತಹ ಘಟನೆಯೊಂದು ನಡೆದಿತ್ತು. ಯಾಕಂದ್ರೆ ಅಲ್ಲಿನ ವೈದ್ಯರು ಹೇಳುವ ಪ್ರಕಾರ ಶಾಂತಿದೇವಿಯವರ ತಲೆಗೆ ಬಲವಾದ ಪೆಟ್ಟು ಬಿದ್ದ ಕಾರಣ ಅವರು ತಮ್ಮ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿರ್ತಾರೆ. ಅವರು ಅಲ್ಲಿ ಬಂದು ದಾಖಲಾದಾಗ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದರು ಎಂದು ವೈದ್ಯರು ಹೇಳುತ್ತಾರೆ. ಶಾಂತಿದೇವಿಯವರು ತಮ್ಮ ಪತಿಯನ್ನ ಕೂಡ ಗುರುತಿಸಲಾಗದಷ್ಟು ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿರ್ತಾರೆ. ಈ ಒಂದು ದೊಡ್ಡ ಆಘಾತದಿಂದ ಕುಸಿದು ಬಿದ್ದ ರಾಕೇಶ್ ಕುಮಾರ್ ತಮ್ಮ ಪತ್ನಿಯನ್ನ ಮನೆಗೆ ಕರೆದುಕೊಂಡು ಹೋಗಿ ಅವರು ವಾಸಿಯಾಗಬೇಕಾದ ಎಲ್ಲಾ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸಲು ಆರಂಭಿಸುತ್ತಾರೆ. ಅವರ ಪ್ರೀತಿ, ಕಾಳಜಿ, ದೇವರ ಕೃಪೆಯಿಂದ ಶಾಂತಿದೇವಿಯವರ ಆರೋಗ್ಯದಲ್ಲಿ ದಿನೇ ದಿನೇ ಸುಧಾರಣೆಗಳು ಕಂಡು ಬರ್ತಾ ಇದೆ. ವೆಲ್ಡಿಂಗ್ ಮಾಡಿಕೊಂಡು ಉಪಜೀವನ ಮಾಡಿಕೊಂಡಿದ್ದ ರಾಕೇಶ್ ಕುಮಾರ್ಗೆ ವೈದ್ಯಕೀಯ ಖರ್ಚು ನೀಗಿಸುವುದೇ ದೊಡ್ಡ ಸವಾಲಾಗಿರುತ್ತದೆ. ಕೊನೆಗೆ ಅವರ ಸರ್ಕಾರಿ ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಪತ್ನಿಯ ಚಿಕಿತ್ಸೆಯನ್ನು ಮುಂದುವರಿಸುತ್ತಾರೆ. ಉನ್ನಾವೋ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪ್ರತಾಪ್ ಶಾಂತಿದೇವಿಯವರ ನೆನಪಿನ ಶಕ್ತಿ ದಿನೇ ದಿನೇ ಉತ್ತಮವಾಗುತ್ತಿದೆ. ಸದ್ಯದಲ್ಲಿಯೇ ಅವರು ಸಂಪೂರ್ಣವಾಗಿ ಚೇತರಿಸಿಕೊಳ್ಳಲಿದ್ದಾರೆ ಎಂದು ಹೇಳಿದ್ದಾರೆ. ಉತ್ತರ ಪ್ರದೇಶದ ಉನ್ನಾವೋ ಜಿಲ್ಲೆಯ ಐವತ್ತೈದು ವರ್ಷದ ವ್ಯಕ್ತಿ ಕಳೆದು ಹೋದ ತನ್ನ ಪತ್ನಿಗಾಗಿ ಸುಮಾರು ಇಪ್ಪತ್ತೆರಡು ದಿನಗಳ ಕಾಲ ಹುಡುಕಾಟ ನಡೆಸಿದ್ದಾರೆ. ಕೆಲವು ದಿನಗಳ ಹಿಂದೆ ಅಂದರೆ ಜನವರಿ ಹದಿಮೂರರಂದು ರಾಕೇಶ್ ಕುಮಾರ್ ಅವರ ಪತ್ನಿ ಶಾಂತಿದೇವಿ ಆಕಸ್ಮಿಕವಾಗಿ ಕಾಣೆಯಾಗಿದ್ರು. ಇದರಿಂದ ಆತಂಕಗೊಂಡ ರಾಕೇಶ್ ಕುಮಾರ್ ಬಿಡುವಿಲ್ಲದಂತೆ ತಮ್ಮ ಪತ್ನಿಯ ಹುಡುಕಾಟಕ್ಕೆ ನಿಂತಿದ್ರು. ಕಾನ್ಪುರ, ಲಕ್ನೋ, ಕನ್ನಾಜು ಎಲ್ಲಾ ಕಡೆ ಹುಡುಕಾಟ ನಡೆಸಿದ್ರು ಕೂಡ ಅವರ ಪತ್ನಿಯ ಸುಳಿವೇ ಕಾಣಲಿಲ್ಲ. ಭರವಸೆಯನ್ನೇ ಕಳೆದುಕೊಂಡಿದ್ದ ರಾಕೇಶ್ ಹೃದಯ ಚೂರಾದ ಸ್ಥಿತಿಯಲ್ಲಿ ಇದ್ರು. ಇದರಿಂದ ದಿನ ಕಳೆದಂತೆ ರಾಕೇಶ್ ಆರೋಗ್ಯದಲ್ಲಿ ಏರುಪೇರಾಗಲು ಶುರುವಾಗಿತ್ತು. ವಿಪರೀತ ಸ್ಟ್ರೆಸ್ನಿಂದಾಗಿ ಅವರಲ್ಲಿ ದೃಷ್ಟಿದೋಷ ಕಾಣಲು ಶುರುವಾಗಿತ್ತು. ಕೊನೆಗೆ ಅವರ ಸ್ನೇಹಿತ ರಾಜೋಲ್ ಶುಕ್ಲಾ ಎಂಬುವವರು ಉನ್ನಾವೋ ಜಿಲ್ಲಾಸ್ಪತ್ರೆಗೆ ಅವರನ್ನ ಕರೆದುಕೊಂಡು ಹೋಗುತ್ತಾರೆ. ಕಣ್ಣಿನಲ್ಲಿ ಪೊರೆ ಬಂದಿರುವುದಾಗಿ ಹೇಳಿದ ವೈದ್ಯರು ಪ್ರಾಥಮಿಕ ಚಿಕಿತ್ಸೆ ನೀಡಿ ಶಸ್ತ್ರಚಿಕಿತ್ಸೆಯ ದಿನವನ್ನ ನಿಗದಿ ಮಾಡ್ತಾರೆ. ವೈದ್ಯರು ಹೇಳಿದ ಎಲ್ಲಾ ಸಲಹೆಗಳನ್ನು ಸರಿಯಾಗಿ ಪಾಲಿಸಿದ ಕುಮಾರ್ ಕೊನೆಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ವಾರ್ಡ್ಗೆ ಶಿಫ್ಟ್ ಆಗ್ತಾರೆ. ಇದೇ ಸಮಯದಲ್ಲಿ ಅವರ ಪಕ್ಕದಲ್ಲಿಯೇ ಇರುವ ಮಹಿಳೆಯೊಬ್ಬಳ ಕೂಗು ಅವರಿಗೆ ಕೇಳುತ್ತದೆ. ನೀರು ಕೊಡಿ, ನೀರು ಕೊಡಿ ಎಂದು ಆ ಮಹಿಳೆ ಬೇಡುತ್ತಿರ್ತಾಳೆ. ಯಾವಾಗ ಇವರ ಕಣ್ಣಿಗೆ ಕಟ್ಟಿದ ಬ್ಯಾಂಡೇಜ್ ತೆಗೆಯುತ್ತಾರೋ ಆಗ ಆ ಮಹಿಳೆಯತ್ತ ನೋಡಿದ ಕುಮಾರ್ ಅಕ್ಷರಶಃ ಬೆಚ್ಚಿ ಬೀಳ್ತಾರೆ. ಹಾಗೆ ಕೂಗುತ್ತಿದ್ದ ಮಹಿಳೆ ಇಪ್ಪತ್ತೆರಡು ದಿನದ ಹಿಂದೆ ಕಳೆದು ಹೋಗಿದ್ದ ಅವರ ಪತ್ನಿಯೇ ಆಗಿರ್ತಾಳೆ.
ಸಂಪೂರ್ಣ ನೆನಪಿನ ಶಕ್ತಿಯನ್ನ ಕಳೆದುಕೊಂಡಿದ್ದ ಶಾಂತಿ ಪತ್ನಿ ಮರಳಿ ಸಿಕ್ಕಳು ಅನ್ನುವ ಖುಷಿಗಿಂತ ರಾಕೇಶ್ ಕುಮಾರ್ಗೆ ಎದೆಯೊಡೆದು ಹೋಗುವಂತಹ ಘಟನೆಯೊಂದು ನಡೆದಿತ್ತು. ಯಾಕಂದ್ರೆ ಅಲ್ಲಿನ ವೈದ್ಯರು ಹೇಳುವ ಪ್ರಕಾರ ಶಾಂತಿದೇವಿಯವರ ತಲೆಗೆ ಬಲವಾದ ಪೆಟ್ಟು ಬಿದ್ದ ಕಾರಣ ಅವರು ತಮ್ಮ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿರ್ತಾರೆ. ಅವರು ಅಲ್ಲಿ ಬಂದು ದಾಖಲಾದಾಗ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದರು ಎಂದು ವೈದ್ಯರು ಹೇಳುತ್ತಾರೆ. ಶಾಂತಿದೇವಿಯವರು ತಮ್ಮ ಪತಿಯನ್ನ ಕೂಡ ಗುರುತಿಸಲಾಗದಷ್ಟು ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿರ್ತಾರೆ. ಈ ಒಂದು ದೊಡ್ಡ ಆಘಾತದಿಂದ ಕುಸಿದು ಬಿದ್ದ ರಾಕೇಶ್ ಕುಮಾರ್ ತಮ್ಮ ಪತ್ನಿಯನ್ನ ಮನೆಗೆ ಕರೆದುಕೊಂಡು ಹೋಗಿ ಅವರು ವಾಸಿಯಾಗಬೇಕಾದ ಎಲ್ಲಾ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸಲು ಆರಂಭಿಸುತ್ತಾರೆ. ಅವರ ಪ್ರೀತಿ, ಕಾಳಜಿ, ದೇವರ ಕೃಪೆಯಿಂದ ಶಾಂತಿದೇವಿಯವರ ಆರೋಗ್ಯದಲ್ಲಿ ದಿನೇ ದಿನೇ ಸುಧಾರಣೆಗಳು ಕಂಡು ಬರ್ತಾ ಇದೆ. ವೆಲ್ಡಿಂಗ್ ಮಾಡಿಕೊಂಡು ಉಪಜೀವನ ಮಾಡಿಕೊಂಡಿದ್ದ ರಾಕೇಶ್ ಕುಮಾರ್ಗೆ ವೈದ್ಯಕೀಯ ಖರ್ಚು ನೀಗಿಸುವುದೇ ದೊಡ್ಡ ಸವಾಲಾಗಿರುತ್ತದೆ. ಕೊನೆಗೆ ಅವರ ಸರ್ಕಾರಿ ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಪತ್ನಿಯ ಚಿಕಿತ್ಸೆಯನ್ನು ಮುಂದುವರಿಸುತ್ತಾರೆ. ಉನ್ನಾವೋ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪ್ರತಾಪ್ ಶಾಂತಿದೇವಿಯವರ ನೆನಪಿನ ಶಕ್ತಿ ದಿನೇ ದಿನೇ ಉತ್ತಮವಾಗುತ್ತಿದೆ. ಸದ್ಯದಲ್ಲಿಯೇ ಅವರು ಸಂಪೂರ್ಣವಾಗಿ ಚೇತರಿಸಿಕೊಳ್ಳಲಿದ್ದಾರೆ ಎಂದು ಹೇಳಿದ್ದಾರೆ.